प्रेमा माया की, डॉक्टर बाबासाहेब आंबेडकर की, बाबासाहेब आंबेडकर की, तपस्वी रामराव महाराज की, बोलो साधु संत महाराज की, बोलो नायक डाव कारभारी की, बोलो समस्त गुरु सद्गुरु बंजारा समस्त नागरिकರೇನ. ಅಂದ್ರೆ ಇವತ್ತು ಏನು ಸರ್ಕಾರದ ವಿರುದ್ಧ ನಾವು ನಮ್ಮ ನೋವಿನ ಸಂಗತಿಯನ್ನ ಹೇಳಲಿಕ್ಕೆ ಈ ಹೋರಾಟವನ್ನ ಮಾಡ್ತಾ ಇದೀವಿ. ಏನು ಹೋರಾಟ? ಇವತ್ತು ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ ಹಾಗೂ ನಮ್ಮ ಅವೈಜ್ಞಾನಿಕ ಒಳ ಮೀಸಲಾತಿ ವರ್ಗೀಕರಣ ವಿರೋಧಿ ಹೋರಾಟ ಸಮಿತಿ ಹಾಗೂ ಗದಗ ಜಿಲ್ಲೆಯ ವಿವಿಧ ಲಂಬಾಣಿ ಸಮುದಾಯಗಳ ಸಂಘಟನೆ, ಕೋಲಂಬೆ ಸಮುದಾಯಗಳ ಸಂಘಟನೆ, ವಿಶೇಷವಾಗಿ ಈ ಹೋರಾಟ ನಮ್ಮ ಜಿಲ್ಲೆಯ ಎಲ್ಲ ನಾಯಕ, ಡಾವ್, ಕಾರ್ಬಾರಿ ಹಾಗೂ ಪಂಚರ ನೇತೃತ್ವದಲ್ಲಿ, ಸಾಧು ಸದ್ಗುರು ಗುರುಗಳ ನೇತೃತ್ವದಲ್ಲಿ ಹೋರಾಟ ಇದೆ. ನಾವು ನೆಪಕ್ಕೆ ಮಾತ್ರ ಅವರ ಜೊತೆಗೆ ಅವ್ರೇನ್ ಹೇಳ್ತಾರೆ ಅದನ್ನ ಶಿರ್ಸ ಆಗಿ ಪಾಲನೆ ಮಾಡುವಂತದ್ದು. ನಾನು ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಈಗಾಗಲೇ ಏನು ಈ ಬೆಂಗಳೂರಿನಲ್ಲಿ ನಡೆದಂತ ಹೋರಾಟದ ಆದಿಯಾಗಿ ಶಿವಮೊಗ್ಗದಲ್ಲಿ ನಡೆದಂತ 9 ದಿನಗಳ ಹೋರಾಟದ ಆದಿಯಾಗಿ ಎಲ್ಲಾ ಹೋರಾಟಗಳನ್ನ ಈ ರಾಜ್ಯಾದ್ಯಂತ ಮಾಡ್ಬೇಕಂತ ರಾಜ್ಯದಲ್ಲಿ ತೀರ್ಮಾನವಾಗಿತ್ತು. ಕಳೆದ ಬಾರಿ ನಾನು ಆ ಹೋರಾಟವನ್ನ ತಯಾರು ಮಾಡಿ ಇಲ್ಲಿ 23 ದಿನದ ಒಂದು ಹೋರಾಟ ಇತ್ತು. ಅದರಲ್ಲಿ ಕೊನೆಯ ದಿವಸ ಇತ್ತು. ಅವತ್ತೇ ಅದು ಮುಗಿಯುವಂತ ಸಂದರ್ಭ ಪರಿಸ್ಥಿತಿಯಿಂದ ನನಗೆ ಬರಕಾಗಿರಲಿಲ್ಲ. ಬಹಳ ಜನರಿಗೆ ಎಲ್ಲೋ ಒಂದ್ ಸ್ವಲ್ಪ ನನ್ನ ಅಭಿಮಾನಿಗಳಿಗೆ, ಅತಿ ಹಿತೈಷಿಗಳಿಗೆ ಎಲ್ಲೋ ಒಂದ್ ಕಡೆ ಬೇರೆ ವಿಚಾರ ಇತ್ತು. ನಿಮಗೆಲ್ಲ ಕ್ಷಮೆಯನ್ನು ಕೋರ್ತಾ ಆ ಎಲ್ಲಾ ಹೋರಾಟಗಳಲ್ಲಿ ಕೂಡ ನಾವೇ ಖುದ್ದಾಗಿ ನಿಂತು ತಯಾರು ಮಾಡೋದ್ರಿಂದ ಈ ಹೋರಾಟವನ್ನ ನಿರಂತರವಾಗಿ ನಾವು ಈ ರಾಜ್ಯಾದ್ಯಂತ ಮಲಗುವವರೆಗೆ ಅಲ್ಲ, ನಮ್ಮ ಏನು ಹಕ್ಕನ್ನ ಕಳ್ಕೊಂಡಿದೀವಿ. ಮೀಸಲಾತಿ ಯಾರ ಅಪ್ಪಂದಲ್ಲ, ಅದು ನಮ್ಮ ಸೊತ್ತು, ನಮ್ಮ ಹಕ್ಕು ಅಂತಕ್ಕಂತ ಸರ್ಕಾರಕ್ಕೆ ಈಗಾಗಲೇ ಎಚ್ಚರಿಕೆಯನ್ನ ಕೊಟ್ಟಿದ್ವಿ. ಈ ಜಿಲ್ಲೆಯಲ್ಲಿ ಬಹಳ ಬಂಡಾಯದ ಹೋರಾಟಗಳಾಗಿದ್ದಾವೆ, ಲಾಠಿ ಚಾರ್ಜ್ ಹೋರಾಟಗಳಾಗಿದ್ದಾವೆ, ಜೈಲು ಭರೋ ಚಳವಳಿಗಳಾಗಿದ್ದಾವೆ. ಈಗೂ ನಾವು ತಯಾರಿದ್ದೀವಿ. ಕಳೆದ ಬಾರಿ ನಮ್ಮ ಗದಗ ಜಿಲ್ಲೆಯಲ್ಲಿ ಈ ಸಿಚುವೇಶನ್ ಆಗುವ ಮುಂಚೆ ಅವೈಜ್ಞಾನಿಕ ವರದಿಯನ್ನ ನೀವು ಯಾವುದೇ ಕಾರಣಕ್ಕೂ ಇಂಪ್ಲಿಮೆಂಟ್ ಮಾಡಬಾರ್ದು, ಸರಿಯಾದ ಡಾಟಾ ತೆಗೆದುಕೊಂಡು ನಮ್ಮ ಮೀಸಲಾತಿಯನ್ನ ನಮಗೆ ಕೊಡಬೇಕು. ನಾವು ಏನು ಗುಡ್ಡಗಾಡು ಪ್ರದೇಶದಿಂದ ಹಿಡಿದು ಎಲ್ಲೆಲ್ಲಿ ನಾವು ಬೇರೆ ಬೇರೆ ಕಡೆ ಎಲ್ಲ ದುಡಿಲಿಕ್ಕೆ ಹೋಗ್ತಾ ಇದೀವಿ. ನಮ್ಮ ಡಾಟಾ ಯಾರು ಸರಿಯಾಗಿ ತೆಗೆದಿಲ್ಲ. ಈ ರಾಜ್ಯದಲ್ಲಿ 30ರಿಂದ 35 ಲಕ್ಷ ಇರ್ತಕ್ಕಂತ ಈ ಜನಾಂಗ 3500 ತಾಂಡಗಳಿದ್ರು, ಒಂದು ಜಿಲ್ಲೆ ಒಂದು ತಾಂಡದಲ್ಲಿ 1000 ಹಿಡಿದ್ರು 35 ಲಕ್ಷ ಇರ್ತಕ್ಕಂತ ಈ ಜನರ ಸಮೀಕ್ಷೆ ನೀವು ಬರೀ 14,000 ತೋರಿಸ್ತಾ ಇದ್ದೀರಿ. ಯಾರ್ದೋ ಒತ್ತಡಕ್ಕೆ ಮಣಿದು ನೀವು ನಮ್ಮನ್ನ ತುಳಿಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿರುವ ಹಾಗೆ ಏನು ಈ ಎಂಪೆರಿಕಲ್ ಡಾಟಾವನ್ನ ತೆಗೆದುಕೊಂಡು ನೀವು ಒಳ ಮೀಸಲಾತಿ ಮಾಡಿ ಅಂತಕ್ಕಂಥ ಹೋರಾಟವನ್ನು ಮಾಡಿದ್ವಿ. ಅದರ ಮುಂಚೆ ಕಳೆದ ಒಂದು ವರ್ಷ 2 ವರ್ಷದಿಂದ ನಾವು ಸರ್ಕಾರಕ್ಕೆ ಪ್ರತಿಭಟನೆಯ ಮೂಲಕ, ಪತ್ರಿಕಾಗೋಷ್ಠಿ ಮೂಲಕ, ಮನವಿ ಕೊಡುವುದರ ಮೂಲಕ ಹಲವಾರು ಬಾರಿ ಹೇಳಿದ್ವಿ. ಕೇಂದ್ರ ಸರ್ಕಾರದ 2026ರಲ್ಲಿ ನಡ್ತಕ್ಕಂಥ ಜನಗಣತಿ ಮತ್ತು ಜಾತಿ ಜನಗಣತಿಯನ್ನು ತೆಗೆದುಕೊಂಡ್ಬಿಟ್ಟು ನೀವು ಒಳ ಮೀಸಲಾತಿಯನ್ನು ಮಾಡ್ರಿ ಅಂತ ಹೇಳಿದ್ವಿ. ಯಾವುದೋ ತರಾತುರಿಯಲ್ಲಿ ಇವತ್ತು 9 ತಿಂಗಳು ಬೇಕಾಗತ್ತೆ ಒಂದು ಮಗು ಹುಟ್ಟಲಿಕ್ಕೆ. ಎಷ್ಟು ತಿಂಗಳು ಬೇಕು? ಅದ್ರ ಬದಲು ಎಷ್ಟು ದಿನ ಬೇಕು ಮದುವೆ ಆಗಿ? ಹೌದಲ್ಲ? ಆದ್ರೆ ನಮ್ಮ ಅವೈಜ್ಞಾನಿಕ ವರದಿಯನ್ನು ನೀಡಿರುವಂತ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು 2.5 ತಿಂಗಳಲ್ಲಿ ಕೊಟ್ಟಿದ್ದಾರೆ. ಆ ಕೂಸು ಬದುಕತ್ತಾ? ಕೂಸು ಹುಟ್ಟುತ್ತಾ? ಕೂಸು ಹುಟ್ಟುತ್ತಾ? ಅದ್ರ ಕಣ್ಣು ಮೂಗು ಏನಾರು ಬರುತ್ತಾ? ಆ ಹೆಣ್ಣು ಗಂಡು ಅಂತ ಗೊತ್ತಾಗತ್ತಾ? ಹಾಗಿದ್ರೆ ಈ ಸಮೀಕ್ಷೆ ಅಷ್ಟು ಬೇಗ ಹೆಂಗಾಯ್ತು? ಇವ್ರು ಇಷ್ಟಿದ್ದಾರೆ, ಇವ್ರು ಇಷ್ಟಿದ್ದಾರೆ ಅಂತ ಹೆಂಗ್ ಹೇಳಲಿಕ್ಕೆ ಸಾಧ್ಯ ಇದೆ? ಇವತ್ತು ಏನು ರಾಜ್ಯ ಸರ್ಕಾರಗಳು ಕಳೆದ 10 ವರ್ಷಗಳಿಂದ ಸಮೀಕ್ಷೆಗಳನ್ನು ಮಾಡ್ತಾ ಇದ್ದಾವೆ. ಆ ಯಾವ ಸಮೀಕ್ಷೆಗಳನ್ನು ಯಾವ ಸಮುದಾಯದವರು ಒಪ್ತಾ ಇಲ್ಲ. ಹಾಗಾಗಿ ಕೇವಲ 2 ತಿಂಗಳಲ್ಲಿ ಮಾಡ್ತಕ್ಕಂಥ ವರದಿಯನ್ನ ನಾವು ಕೂಡ ಒಪ್ಪಂಗಿಲ್ಲ. ಹಾಗಾಗಿ ನಾವು ಕಳೆದ ಬಾರಿ ನಮ್ಮ ರಾಜ್ಯದ ಕಾನೂನು ಸಚಿವರ ಮನೆಗೆ ಘೇರಾವ್ ಹಾಕಿದ್ವಿ. ಹಾಕಿದ್ವಿ ಇಲ್ಲೋ? ನಿಮ್ಮ ಮನೆಗೆ ಬರ್ತೀವಿ ಅಂದಾಗ ಪಾಪ ನಮ್ಮ ಮಂತ್ರಿಗಳು ಬೇಡ, ನೀವು ನಮ್ಮ ಮನೆಗೆ ಬರೋದ್ ಬೇಡ, ಮಧ್ಯದಲ್ಲೇ ಬರ್ತೀವಿ ಅಂತ ಬರ್ರಿ ಅಂದ್ವಿ. ನಾವು ಬಂದಾಗೂ ಕೂಡ ನಮ್ಮ ಎಲ್ಲಾ ಗುರುಗಳ ನೇತೃತ್ವದಲ್ಲಿ ನಿಮಗೆ ಮನವಿ ಕೊಟ್ವಿ. ನೀವು ಹೇಳಿದ್ರಿ, ಸ್ವಾಮೀಜಿ ನಿಮ್ಮ ಮನವಿಯನ್ನ ನನ್ನ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತೀನಿ ಅಂತ ಹೇಳಿದ್ರಿ. ಏನ್ ಹೇಳಿದ್ರಿ? ನಿಮ್ಮ ಮನವಿಯನ್ನ ನಮ್ಮ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಹೇಳಿದ್ರಿ. ಆದ್ರೆ ಇವತ್ತೆಲ್ಲಿದೆ ನಮ್ಮ ಮನವಿ? ನಿಮ್ಮ ಕಾಲು ಕೆಳಗೆ ಬಂದಿದೆ ಸ್ವಾಮಿ, ಹೌದಲ್ವೋ? ಹಾಗಾಗಿ ನಮ್ಮ ನಾಯಕರು ನೀವಿರ್ಬೇಕಾದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಏನು ದೇವರಾಜ ಅರಸರಂತ ಕೆಲಸ ಮಾಡುವಂತ ನಮ್ಮ ಸಿದ್ದರಾಮಯ್ಯನವ್ರನ್ನ ಇವತ್ತು ದೇವರಾಜ ಅರಸ್ ಅಂತ ಹೇಳೋಣ, ಏನು ಕುಂಭಕರ್ಣ ಅಂತ ಹೇಳೋಣ? ಏನ್ ಹೇಳ್ಬೇಕು ನಾವು ಇವತ್ತು? ಕುಂಭಕರ್ಣ ಅಂತ ಹೇಳ್ಬೇಕಾಗತ್ತೆ. ಇವತ್ತು ಪಕ್ಷಾತೀತವಾಗಿ ಗೌರವ ಇದ್ದಂತ ನಿಮ್ಮ ಗೌರವವನ್ನ ನೀವೇ ಕಳ್ಕೊಂಡಿದ್ರಿ ಸ್ವಾಮಿ. ನಾವು ಇವತ್ತು ಈ ಲಂಬಾಣಿ ಜನಾಂಗ ಏನ್ ಕೆಲಸ ಮಾಡ್ತಿದ್ವಿ ನಾವು ಕೇಳಿದೆ ನಮ್ಮೆಲ್ಲ ಹಿರಿಯರಿಗೆ, ಏನೇನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಇಲ್ಲಪ್ಪ ನಾವು ಹುಲ್ಲು ಮಾರ್ತಿದ್ವಿ, ನಾವು ಕಟ್ಟಿಗೆ ಮಾರ್ತಿದ್ವಿ, ನಾವು ಬೋಧಾ ಮಾರ್ತಿದ್ವಿ, ನಾವು ಡಿಕಾಂಬರಿ ಮಾರ್ತಿದ್ವಿ, ಹಣ್ಣುಗಳನ್ನು ಮಾರ್ತಿದ್ವಿ, ಅದಕ್ಕಿಂತ ಜಾಸ್ತಿ ಕಳ್ಳು ಬಟ್ಟಿ ಸರಾಯಿ ಮಾಡಿ ಬದುಕುವಂತ ಈ ಸಮಾಜ ನಮ್ಮನ್ನ ಸರಾಯಿನ ಬಂದ್ ಮಾಡಿದ್ರಿ. ನಮ್ಮ ಊರಿಗೆ ಪಾಕಿಟ್ನಾಗ ಸೆರೆ ಕಳ್ಸಿದ್ರಿ. ನಾವು ಮಂದಿಗೆ ಸೆರೆ ಕೊಡಿಸ್ತಿದ್ವಿ, ಅವಾಗ ನಾವು ಶ್ರೀಮಂತರಿದ್ವಿ. ನಮ್ಮನ್ನ ಇವತ್ತು ಮನೆಗೆ ಪಾಕೆಟ್ ಕೊಟ್ಟು ನಮ್ಮನ್ನ ಬಡವರು ಮಾಡಿರಿ. ನಮಗೆ ಮೀಸಲಾತಿನ ಬೇಡ, ನಮಗೆ ಟೆಂಡ್ ಕೊಡ್ರಿ, ನೀವು ಲೈಸೆನ್ಸ್ ಕೊಡ್ರಿ ನಮಗ, ನೀವು ಸರಾಯಿ ತಯಾರು ಮಾಡ್ರಿ ಲಂಬಾಣಿಗರಂತೇಳಿ ಲೈಸೆನ್ಸ್ ಕೊಡ್ರಿ, ಇಲ್ಲ ಅಂದ್ರ ಹೌದಲ್ವ?
ಇಲ್ಲ ಅಂದ್ರೆ ನಮ್ಮ ಮೀಸಲಾತಿಯನ್ನ ಸರಿ ಮಾಡಬೇಕು. ನೀವು ಸರಿ ಮಾಡದೇ ಇದ್ರೆ ರಾಜ್ಯಾದ್ಯಂತ ನಮ್ಮ ಹಳೆ ಹಳೆ ಕಸುಬುಗಳನ್ನ ಪ್ರಾರಂಭ ಮಾಡಬೇಕಾಗತ್ತೆ. ಹೌದಾ ಇಲ್ಲ? ಹೀಗಾಗಿ ನಮ್ಮ ನಾಯಕರು ತೀರ್ಮಾನ ಮಾಡಿದ್ರು. ನನಗೆ ಬೈದ್ರು, ಲೇ ಮಂಗ್ಯ, ನೀವ್ ಯಾವ ಸಂಘಟಕರು, ಲೇ ಖಾಲಿ MLAಗಳ ಮಿನಿಸ್ಟರ್ಗಳ ನಿಮ್ ಕಡೆ ಆಗೋದಿಲ್ಲ, ನಮಗ್ ಕೊಡ್ರಿ ಅಂತೇಳಿ ಇವತ್ತು ನಾಯಕರು ಇದನ್ನ ಎತ್ಕೊಂಡಾರ. ಯಾರು ಎತ್ಕೊಂಡಾರ? ನಾಯಕರು. ಯಾವತ್ತು ಎತ್ಕೊಂಡ್ರು ಇದನ್ನ? ನಮ್ಮ ಸಿಂಗಟ್ರಾಯನಕೇರಿ ತಾಂಡಾದಲ್ಲಿ ದಾಂಬ್ಲಪ್ಪ ಅಂತ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಅವರ ಒಂದು ದಿವಸದ ಕಾರ್ಯದಲ್ಲಿ ತೀರ್ಮಾನ ಆಗಿರುವಂತದ್ದು. ಅದು ಸಿಂಗಟ್ರಾಯನಕೇರಿ ತಾಂಡದಲ್ಲಿ ತೀರ್ಮಾನವಾಗಿ ನಾಗಾವಿ ಯಲ್ಲಮ್ಮನ ದೇವಸ್ಥಾನದಲ್ಲಿ ಜಿಲ್ಲೆಯ ಎಲ್ಲಾ ನಾಯಕರು ಕೂಡಿ ತೀರ್ಮಾನ ಮಾಡಿದೆ, ನಾವು 11 ದಿವಸ ಕೂಡ್ತೀವಿ, 11 ದಿವಸ ಪ್ರತಿದಿನ ಹಗಲು ರಾತ್ರಿ ಕೂಡ್ತೀವಿ. ನಾವು ಅಲ್ಲಿ ಎಲ್ಲಾ ರೀತಿಯ ಕಸುಬುಗಳನ್ನ ಮಾಡ್ತೀವಿ. ನಮ್ಮ ಏನು ಸಾಂಸ್ಕೃತಿಕ ಇತ್ತು ಆ ಎಲ್ಲಾ ಕಸುಬುಗಳನ್ನ ಮಾಡ್ತೀವಿ. ನಮ್ಮ ಸಿದ್ದರಾಮಯ್ಯನವರು ಇಲ್ಲಿ ಬರಬೇಕು, ನಮ್ಮ ರಾಜ್ಯದ ಮಂತ್ರಿಗಳು ಮುಖ್ಯಮಂತ್ರಿಗಳು ಬರಬೇಕು, ಸರ್ಕಾರ ನಮ್ಮ ನಾಯಕರನ್ನ ಕರೆದು ಮಾತಾಡಬೇಕು. ನೀವು ಯಾಕೆ ಕೂಡ್ತೀರಿ, ನಿಮ್ ಸಮಸ್ಯೆಯನ್ನು ನಾನು ಬಗೆಹರಿಸ್ತೀನಿ ಅಂತೇಳಿ ಎಲ್ಲಿವರೆಗೂ ಹೇಳಂಗಿಲ್ಲ, ಅಲ್ಲಿವರೆಗೂ ನಮ್ಮ ನಾಯಕರು ಹೇಳಂಗಿಲ್ಲ ಅಂತಕ್ಕಂಥ ಈ ಹೋರಾಟದ ಪ್ರಾರಂಭವನ್ನ ಮಾಡ್ತಾ ಇದೀವಿ. ಇದು ಬರೀ ಪ್ರಾರಂಭ. ಈಗ ರಾಜ್ಯದಿಂದ ಎಲ್ಲಾ ಕಡೆಯಿಂದ ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈ 11 ದಿನದಲ್ಲಿ ಇದು ರಾಜ್ಯ ಮಟ್ಟದ ಹೋರಾಟ 100% ಆಗುತ್ತಾ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ನೀವು ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದೀರಿ. ಕೆಲವಾರು ನಮ್ಮ ಹಳೆ ಸಂಸ್ಕೃತಿಯನ್ನ ಕಾನೂನು ವಿರೋಧಿ ಇದ್ರೂ ಕೂಡ ನಾವು ಅಣುಕು ಪ್ರದರ್ಶನ ಮಾಡ್ತೀವಿ. ಅದಕ್ಕೆ ಯಾವುದೇ ರೀತಿಯಿಂದ ನೀವು ಆತಂಕವನ್ನ ಮಾಡಬಾರ್ದು. ಅದು ಮಾಡಿದ್ದಾದ್ರೆ ಮತ್ತೆ ಉಗ್ರ ಸ್ವರೂಪ ಆಗತ್ತಾ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ನಿಮಗೂ ಕೂಡ ಯಾವುದೇ ರೀತಿಯಿಂದ ತೊಂದರೆ ಆಗಲಾರ್ದಂಗೆ ನಾವು ಈ ಹೋರಾಟವನ್ನು ನಡೆಸ್ತೀವಿ. ಬಹುತೇಕ ಬಹಳ ಜನ ನಮಗೂ ಕುಮಾರ ಮಹಾರಾಜರು ಅಂತವರು ಬಹಳ ಜನ ಸ್ವಾಮೀಜಿಗಳು ಈಗ ಬರಲಿದ್ದಾರೆ. ರಾಜ್ಯದ ಅನೇಕ ಹಿರಿಯ ಕಿರಿಯ ಏನು MLA, ex-MLA, ರಾಜಕಾರಣಿಗಳು, ಸಂಘಟನೆಗಳು, ಬಹಳಷ್ಟು ನಾಯಕರು ಬರಲಿದ್ದಾರೆ. ಈ ಹೋರಾಟ 11 ದಿನ ಇರುತ್ತೆ. ಇವತ್ತು ಸಾಂಕೇತಿಕವಾಗಿ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಅದು ನಮ್ಮ ಪೂಜ್ಯ ರಾಮರಾವ್ ಮಹಾರಾಜರಿಗೆ, ಮರಿಯಮ್ಮನಿಗೆ ಭೋಗ ಮಾಡುವುದರ ಮೂಲಕ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ನಮ್ಮ ಬೇಡಿಕೆ ಇಷ್ಟೇ, ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಏನು ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಏನ್ ನೀಡಿದೆ ಆ ಪ್ರಕಾರ ಸರಿಯಾದ ರೀತಿಯಿಂದ ನೀವು ಡಾಟಾವನ್ನ ಕಲೆಕ್ಷನ್ ತಗೋಬೇಕು. ಅದ್ರ ಜೊತೆಗೆ ಈಗ ಅನ್ಯಾಯವನ್ನ ಮಾಡಿದ್ರಿ. ನಮಗೆ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ 4.5% 4 ಜನಾಂಗಕ್ಕೆ ಕೊಟ್ಟಿತ್ತು. ಅದನ್ನೇ ವಿರೋಧ ಮಾಡಿದಂತಕ್ಕಂಥ ಜನ ಇಡೀ ಸರ್ಕಾರವನ್ನ ಮೂಲೆಗುಂಪು ಮಾಡ್ತು, ನಿಮ್ಮನ್ನು ಒಪ್ಪುತ್ತಾ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾಗಿದೆ. ಹೌದಾ? 4.5% 4 ಜನರಿಗೆ ಕೊಟ್ಟದ್ದನ್ನ ಈ ಸಮಾಜ ಒಪ್ತಿಲ್ಲ ಅಂದ್ಮೇಲೆ ನೀವು ಪಾಪ ಅರೆ ಅಲೆಮಾರಿ ಸಮುದಾಯವನ್ನ 59 ಜನಾಂಗದವ್ರನ್ನ 1% ಕೊಟ್ಟಿದ್ದನ್ನ ನಮಗ್ ಕೊಟ್ಟು ನೀವು ಮೂಗಿಗೆ ತುಪ್ಪ ಹಚ್ಚಿ ನಾವು 5 ಕೊಟ್ಟಿವಿ ಅಂತೇಳಿ ಯಾಮರ್ಸ್ತಾ ಇದ್ದೀರಲ್ಲ, ಈ ಜನ ನಿಮ್ಮನ್ನ ನಂಬಂಗಿಲ್ಲ. ಈ ಜನರಿಗೆ ನೀವು ಮೋಸ ಮಾಡ್ತಾ ಇದ್ದೀರಿ. ಈ ಮೋಸ ಈ ಮೋಸವನ್ನ ನಾವು ನಸಾಬ್ ಮಾಡ್ತಾ ಇದೀವಿ, ನಾವು ನ್ಯಾಯ ಪಂಚಾಂಗ ಮಾಡ್ತಾ ಇದೀವಿ. ಹಾಗಾಗಿ ಈ ಹೋರಾಟಕ್ಕೆ ನಸಾಬ್ ಅಂತ ಇದೀವಿ. ಏನು ದಿನನಿತ್ಯ ಎಷ್ಟು ತಾಂಡಗಳ ನಾಯಕ, ಡಾವ್, ಕಾರ್ಬಾರಿ, ಹಿರಿಯರೆಲ್ಲ ಬರ್ತಾರೆ, ಇದು ಸರಿ ಇದೆಯೋ ಇಲ್ಲ ಅಂತಕ್ಕಂತ ನ್ಯಾಯ ಪಂಚಾಯತಿ ಮಾಡ್ಲಿಕ್ಕೆ ನಾವು ನಸಾಬ್ ಅಂತ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ನನಗೆ ಈಗಾಗಲೇ ಹೇಳ್ತಾ ಇದ್ರು, ನಾವು ಅಣ್ಣ ನಾಳೆ ನಮ್ಮ ಇಡೀ ಊರವ್ರು ಬರ್ತಾ ಇದೀವಿ, ನಾಳೆ ಇಡೀ ಊರವ್ರು ಬರ್ತಾ ಇದೀವಿ, ಇವತ್ತು ಸಾಂಕೇತಿಕವಾಗಿ ಜನರು ಬಂದಿದ್ದೀವಿ. ಹಾಗಾಗಿ ಈ ಹೋರಾಟ ಯಾವುದೇ ರೀತಿಯಿಂದ ಅಹಿತಕರ ಘಟನೆ ಆಗಲಾರ್ದಂಗೆ ಶಾಂತ ರೀತಿಯಿಂದ ಹೋರಾಟವನ್ನು ಮಾಡ್ತಾ ಇದೀವಿ. ನಾನು ಆಗ್ಲೇ ಹೇಳ್ದಂಗೆ ನಮಗೆ ಎಲ್ಲಾ ರೀತಿಯ ಅನುಕರಣೆ ಮಾಡ್ಲಿಕ್ಕೆ, ಅನಾವರಣ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡಬೇಕು. ರಾಜ್ಯದ ನಾವು ಯಾವುದೇ ರೀತಿಯಿಂದ ಜನರ ಆಸ್ತಿ ಮತ್ತೊಂದು ಯಾವುದೇ ಹಾನಿ ಮಾಡಲ್ಲ. ನೀವೇನಾದ್ರೂ ತೊಂದರೆ ಕೊಡಕ್ ಕುಂತ್ರೆ ಆ ನಿಟ್ಟಿನಲ್ಲಿ ನಮ್ಮ ಜನ ಹೋಗ್ತಾರೆ, ನಮ್ ಕಂಟ್ರೋಲ್ ಮಾಡಕ್ಕಾಗಂಗಿಲ್ಲ ಅಂತಕ್ಕಂಥ ಮೊದಲನೇ ನಿಮಗೆ ಸೂಚನೆಯನ್ನು ಕೊಡ್ತಾ, ವಿನಂತಿಯನ್ನು ಮಾಡ್ತಾ, ಈಗಾಗಲೇ ನಾಯಕರೆಲ್ಲ ಇದ್ದಾರೆ. ಸುಮಾರು ಬಹಳ ಸಮಯ ಆಯ್ತು. ಸಮಯದ ನಡುವೆ ನಾವು ಈ ಹೋರಾಟವನ್ನು ಮುನ್ನಡೆಸಬೇಕಾಗಿದೆ. ಬಹಳ ಅದ್ಭುತವಾಗಿ ಈ ಸಂಘಟನೆಯನ್ನ ನಮ್ಮ ನಾಯಕರ ನೇತೃತ್ವದಲ್ಲಿ ನಡೀತಾ ಇದೆ. ಗೊತ್ತಿಲ್ಲ ನಿಮ್ಗೆ, ಯಾರೋ ಒಬ್ರು MLA ನಂದೊಂದು ಲಕ್ಷ ತಗೋ, 2 ಲಕ್ಷ ಕೊಡು, ಏ ನಿಂದು ಬೇಡ, ನಮ್ಮ ತಾಂಡದಿಂದ 10,000 11,000 ಪಟ್ಟಿ ಹಬ್ಬಿಸಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಮಾಡಿದ್ದಾರೆ. ಹಾಗಾಗಿ ನಾಯಕರಿಗೆ ನಾವು ಜಯವಾಗ್ಲಿ ಅಂತ ಹೇಳ್ಬೇಕಾಗತ್ತೆ, ಆ ತಾಂಡದ ಜನರಿಗೆ ಜಯವಾಗ್ಲಿ ಅಂತ ಹೇಳ್ಬೇಕಾ. ನಮ್ಮ ಕಾಮನ್ ಪರ್ಸನ್ ಒಂದು 100 ರೂಪಾಯಿ ಕೊಟ್ಟರು ತಗೊಳ್ಳೋಣ, ಅಕ್ಕಿ ಕೊಟ್ಟರು ತಗೊಳ್ಳೋಣ, ನಾವು ಮನೆಯಿಂದ ರೊಟ್ಟಿ ಪಲ್ಯ ಮಾಡ್ಕೊಂಡ್ ಬಂದು ಈ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಊಟಕ್ಕೆ ಮತ್ತೊಂದು ಯಾವುದು ಕೊರತೆ ಇಲ್ಲ. ಈ ಹೋರಾಟ ಅಹೋರಾತ್ರಿ ಹೋರಾಟ ರಾಜ್ಯ ಸರ್ಕಾರಕ್ಕೆ ಮುಟ್ಟಬೇಕು. ಇವತ್ತು ರಾಜ್ಯ ಸರ್ಕಾರ ಸತ್ತಿದೆ ಅಂತಕ್ಕಂತ ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಮೂರನೇ ದಿನಕ್ಕೆ ದಿವಸ ಮಾಡ್ತಾ ಇದೀವಿ, 12ನೇ ದಿನಕ್ಕೆ ಬಾರೋ ತೇರೋ ಮಾಡ್ತಾ ಇದೀವಿ. ನೆನಪಿಲ್ಲ, ಏನ್ ಮಾಡ್ತಾ ಇದೀವಿ? ಬಾರೋ ತೇರೋ ಮಾಡ್ತಾ ಇದೀವಿ. ದಿವಸ ಪಿಂಡ ರೆಡಿ ಮಾಡ್ತಾ ಇದೀವಿ ನಾವು, ಹೌದಲ್ವಾ? ಪಿಂಡ ರೆಡಿ ಮಾಡ್ತಾ ಇದೀವಿ, ಮರಿ ರೆಡಿ ಮಾಡ್ತಾ ಇದೀವಿ, ಸಳೈ ಬೋಟಿ ಮಾಡ್ತಾ ಇದೀವಿ, ನಿಮಗೂ ಸಳೈ ಬೋಟಿ ಕೊಡ್ತೀವಿ ಅಂತಕ್ಕಂತ ವಿಚಾರವನ್ನ ಹೇಳ್ತಾ ನಾವು ಸರ್ಕಾರಕ್ಕೆ ಹೇಳ್ತಾ ಇದೀವಿ. ನಾವು ಊರು ಬಿಟ್ಟು ಹತ್ತಾರು ಕಿಲೋಮೀಟರ್ ಗುಡದಲ್ಲಿದ್ದೀವಿ. ನಾವು ಹೇಗೆ ಸ್ಪೃಶ್ಯರಾಗ್ತೀವಿ ಸ್ವಾಮಿ, ನಾವು ಹೇಗೆ ಉನ್ನತ ಸಮಾಜದವರಾಗ್ತೀವಿ? ಹಾಗಿದ್ರೆ ನಾಳಿಂದ ಎಲ್ಲಾ ದೇವಸ್ಥಾನಗಳಲ್ಲಿ ನಮ್ಮನ್ನ ಪೂಜಾರಿಗಳನ್ನು ಮಾಡ್ತೀರಾ? ಎಲ್ಲ ಇದರಲ್ಲಿ ನಮಗೆ ನಮ್ಮ ದೊಡ್ಡ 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 ಸಮುದಾಯದ ಹೆಸರುಗಳು ಕೊಡ್ತೀರಾ ನೀವು? ಕೊಡಕ್ಕಾಗಲ್ಲ. ಹಾಗಂತ ನಾವು ಕೂಡ ಕೆಲಸದಲ್ಲಿದ್ದೀವಿ. ಆ ಸ್ಪೃಶ್ಯ ಅಂತಕ್ಕಂಥ ಪದನ ತೆಗಿಬೇಕು, ABC ಅಂತಕ್ಕಂಥ ಕೆಟಗರಿಯನ್ನು ತೆಗಿಬೇಕು, ನಮಗೂ 6% ಕೊಡ್ಬೇಕು. ಎಷ್ಟು? 6% ಕೊಡ್ಬೇಕು. ನೀವೇಳಿ ಗೋವಾದಲ್ಲಿ ಹೋಗಿ ಯಾವಾಗ ಸರ್ವೆ ಮಾಡಿದ್ರಿ, ಕೇರಳದಲ್ಲಿ ಹೋಗಿ ಯಾವಾಗ ಸರ್ವೆ ಮಾಡಿದ್ರಿ, ಮಂಗಳೂರಲ್ಲಿ ಹೋಗಿ ಯಾವಾಗ ಸರ್ವೆ ಮಾಡಿದ್ರಿ, ನಮ್ಮ ತಾಂಡಗಳಲ್ಲಿ ಎಲ್ಲ ಕುತ್ಕೊಂಡು ಸರ್ವೆ ಮಾಡಿದ್ರಿ. ಎಲ್ಲಿ ಸ್ವಾಮಿ? ಗದಗನಲ್ಲಿ ಏನ್ ಸರ್ವೆ ಆಗಿದೆ, ಯಾವ ಸಿಟಿಯಲ್ಲಿ ಸರಿಯಾದ ಸರ್ವೆ ಆಗಿದೆ? ನಾವು ನಿಮಗೆ ಒತ್ತಾಯ ಮಾಡ್ತಾ ಇದೀವಿ, ಈ ಮೀಸಲಾತಿ ಒಳ ಮೀಸಲಾತಿ ದ್ವಂದ್ವನ್ನ ಸರಿ ಮಾಡುವವರಿಗೆ ಯಾವುದೇ ನೇಮಕಾತಿಯನ್ನ ಮಾಡಬಾರ್ದು, ಎಲ್ಲ ನೇಮಕಾತಿಯನ್ನ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರದ ಯಾವುದೇ ಮಂತ್ರಿ ಶಾಸಕರು ಬಂದ್ರು ಕೂಡ ನಮ್ಮವರು ನಿಮ್ಮನ್ನ ಒಳಗಡೆ ಬರ್ಸ್ಕೊಡಂಗಿಲ್ಲ. ನಮ್ಮ ಜನ ಎಂತ ಕಟಕರು ಅಂದ್ರೆ ಒಂದ್ ಟೈಮ್ ಬಹಳ ಬಹಳ ಪ್ರೀತಿ ವಾತ್ಸಲ್ಯ ಜನ ಕಟಕರಾಗ್ಬಿಟ್ರೆ ನಮ್ಮ ರುದ್ರಪ್ಪ ಲಮಾಣಿನ ಆ ಸೂರುಗೋಡು ಕೊಪ್ಪಲಿಂದ ಓಡಿಸಿದ್ರು, ನೆನಪಿರ್ಲಿ, ಹೌದಲ್ವಾ? ಒಪ್ಪಿದೀವಿ ನಾವು?
ನಮ್ಮ ರಾಜ್ಯದ ನಿಗಮದ ಅಧ್ಯಕ್ಷರನ್ನ ಅಲ್ಲಿಂದ ಓಡಿಸಿದ್ರು. ಹಾಗಾಗಿ ನಿಮಗೂ ಈ ದಾಳಿ ಬರಬಾರ್ದು, ನಿಮಗೂ ಈ ಪರಿಸ್ಥಿತಿ ಬರಬಾರ್ದು. ಕೂಡಲೇ ಎಚ್ಚೆತ್ಕೋಬೇಕು. ಸರ್ಕಾರ ನಮ್ಮೊಂದಿಗೆ ಮಾತಾಡಬೇಕು, ನಮ್ಮ ನಾಯಕರೊಂದಿಗೆ ಮಾತಾಡಬೇಕು. ಅವ್ರು ಏನು ನ್ಯಾಯ ಪಂಚಾಯತಿಯನ್ನು ಹೇಳಿ ತೀರ್ಮಾನ ತಗೊಳ್ತಾರೆ, ಅದರಲ್ಲಿ ಸರ್ಕಾರ ಬದ್ಧ ಇರಬೇಕು. ಅಂದಾಗ ಮಾತ್ರ ಈ ಹೋರಾಟವನ್ನ ಮುಗಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನ ಚಾಲನೆ ಮಾಡೋಣ. ನಮ್ಮ ಬಹಳಷ್ಟು ಜಿಲ್ಲೆಯಿಂದ ಎಲ್ಲಾ ತಾಂಡಗಳಿಂದ ನಾಯಕ್ ದಾವ್ ಕಾರ್ಬಾರಿ ಬಂದಿದ್ರಿ, ಬಹಳಷ್ಟು ಲೀಡರ್ಸ್ ಬಂದಿದ್ರಿ, ಸಂಘಟನೆಕಾರ ಬಂದ್ರಿ, ಹಾಲಿ ಮಾಜಿ ಎಲ್ಲರೂ ಬಂದಿದ್ರಿ. ಯಾರಿಗೂ ಹೆಸರು ತಗೊಂಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಮುಂದೆ ನೀವು 11 ದಿನ ಸಮಯ ಇರೋದ್ರಿಂದ ಎಲ್ಲರೂ ಕೂಡ ಬರಬೇಕು. ಅಲ್ಲಿ ಯಾರ್ಯಾರು ಏನೇನು ಮಾತಾಡ್ತೀರಿ ಎಲ್ಲರೂ ನೀವು ಮಾತಾಡ್ಬೇಕು. ಹಗಲಿ ರಾತ್ರಿ ಭಜನಿ ಡೊಳ್ಳು ನಮ್ಮ ಏನದಾವು ನಾಟಕ ಎಲ್ಲ ಸಮವಸ್ತ್ರದೊಂದಿಗೆ ನಾವು ಇರಬೇಕು. ಬಹಳ ಶಾಂತಿಯುತದಿಂದ ಹೋರಾಟವನ್ನು ಮಾಡಬೇಕು. ಅದು ಎಲ್ಲಾ ರೀತಿಯಿಂದ ವ್ಯವಸ್ಥೆನ ನಾಡದ ನಾಯಕರು ನಾವು ಕಾರ್ಬಾರಿ ಮಾಡಿದ್ದಾರೆ. ಒಂದು ಹೊತ್ತು ಊಟ ಇಲ್ಲ ಅಂದ್ರೂ ನಮ್ಮ ಮೀಸಲಾತಿಯನ್ನ ಬಿಡುವುದು ಬೇಡ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಈ ಮೀಸಲಾತಿಯನ್ನ ರಕ್ಷಣೆ ಮಾಡುವುದು ನಮ್ಮ ನಿಮ್ಮ ಆದ್ಯ ಕರ್ತವ್ಯ. ಈ ದೇಶದಲ್ಲಿ 1919ರಲ್ಲಿ ಇರ್ತಕ್ಕಂಥ ಮೀಸಲಾತಿಯನ್ನು ನಮಗೆ ಸಮರ್ಪಕವಾಗಿ ಬಳಸದೆ ಇವತ್ತು 78ರಲ್ಲಿ ನಮಗೆ ಮೀಸಲಾತಿಯನ್ನು ಕೊಟ್ಟರು. ಬೇರೆ ಬೇರೆ ರಾಜ್ಯದಲ್ಲಿ ಒಂದೊಂದು ರೀತಿ ಮಾಡಿ ನಮಗೆ ಅನ್ಯಾಯವನ್ನು ಮಾಡಿದರೆ, ರಾಷ್ಟ್ರದಲ್ಲಿ 15% ಇರ್ತಕ್ಕಂಥ ಜನ 15 ಕೋಟಿ ಇರ್ತಕ್ಕಂಥ ಜನರನ್ನ ಒಡೆದಾಡುವಂತ ಪರಿಸ್ಥಿತಿ ಮಾಡಿರುವಂತ ಸರ್ಕಾರಕ್ಕೆ ನಾವು ಇವತ್ತು ಧಿಕ್ಕಾರವನ್ನು ಹೇಳ್ತಾ ನಾವು ಈ ಹೋರಾಟವನ್ನ ಮುಂದೆ ನಡೆಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನೋರ್ವ ನಾಯಕರು ಆದಂತ ಉಗ್ರ ಹೋರಾಟಗಾರ ಒಂದು 25-50 ಕೇಸ್ ಇರ್ಬೋದು ನಮ್ಮ ಉಮೇಶ್ ಅಣ್ಣರ್ ಮಾವನಿಗೆ ಬಹಳ ಲೇಟ್ ಆಗಿ ಬಂದ, ನಿನ್ನೆ ಮರಿ ತಗೊಂಡು ಬರ್ತೀನಿ ಅಂದ್ರೆ ಈಗ ಬಂದಾನ. ಅವನ ಸ್ವಾಗತವನ್ನು ಮಾಡ್ತಾ ಈಗ ನಾವು ಹೋರಾಟದ ಮುಂಚೆ ವಾಪಸ್ ಮಾತಾಡ್ಕೊಂಡು ನಮ್ಮ ಉಮೇಶ್ ರಾಠೋಡ್ ಒಂದು ಮಾತಾಡ್ಕೊಂಡು ಮುಂದೆ ಹೋಗೋಣ. ಮತ್ತೆ ಯಾರು ಮಾತಾಡ್ ಸರ್ ಏನ್ ಅದು ಈಗ ನಾವು ಉಮೇಶ್ ರಾಠೋಡ್ ಮಾತಾಡ್ತಾರೆ ಒಂದು 2 ನಿಮಿಷ.